ಇವತ್ತಿನ ಕಾರ್ಯಕ್ರಮದಲ್ಲಿ ಆಕಸ್ಮಿಕವಾಗಿ ವಿಷಯ ಪ್ರತಿಪಾದನೆ ಮಾಡಲಿಕ್ಕೆ ದುಂಡಪ್ಪಜ್ಜರು ಅಪ್ಪಣೆ ಕೊಟ್ಟದಕ್ಕೆ ನನಗೆ ಬಹಳ ಸಂತೋಷ ಆಯಿತು. ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ಸಿದ್ಧಲಿಂಗೇಶ್ವರ ಮಹಾರಾಜರ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ವಿಷಯ ಬ್ರಹ್ಮಜ್ಞಾನ ಪಡಿಲಿಕ್ಕೆ ಹಲವು ಮಾರ್ಗಗಳನ್ನ ಹೇಳ್ತಾ ಬಂದಿದ್ದಾರೆ ಪ್ರವಚನದಲ್ಲಿ. ಅವರ ವಿಷಯದಲ್ಲಿ ಒಂದು ಯೋಗ ಮಾರ್ಗ ಒಂದು ಹೇಳಿದ್ದಾರೆ. ಯೋಗದಿಂದನೂ ಸಹಿತ ಬ್ರಹ್ಮಜ್ಞಾನ ಪಡಿಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಹಾಗಾಗಿ ಯೋಗದ ಕುರಿತು ಒಂದು ಸ್ವಲ್ಪ ಮಾತನಾಡ್ರಿ ಅಂತ ಹೇಳಿದ್ದಾರೆ. ಯೋಗ ಅಂತಂದ್ರೆ ಏನ್ರಿ? ಯೋಗ ಅಂತಂದ್ರೆ ನಾವು ನೀವು ತಿಳಿದಂಗೆ ಕೂತ್ಕೊಂಡು ಆಸನ ಮಾಡೋದು, ಪ್ರಾಣಾಯಾಮ ಮಾಡೋದು, ಅಥವಾ ಯಾವುದೋ ಒಂದು ಭಂಗಿಯಲ್ಲಿ ಕೂತ್ಕೊಳ್ಳೋದು ಅಂತ ನಾವು ಸಾಮಾನ್ಯವಾಗಿ ತಿಳ್ಕೊಂಡಿರ್ತೀವಿ. ಆದ್ರೆ
ಅವ್ರು ಮಾಡ್ತಾರೆ.
ಯೋಗ ಅನ್ನೋದು ಅದರಲ್ಲಿ ಈ ಪ್ರಾಣಾಯಾಮ ಆಗ್ಲಿ, ಆಸನ ಆಗ್ಲಿ, ಈ ಧ್ಯಾನ ಆಗ್ಲಿ ಒಂದು ಭಾಗ, ಯೋಗದಲ್ಲಿ ಒಂದು ಭಾಗ. ಹಾಗಾಗಿ ಯೋಗ ಅಂತಂದ್ರೆ ಏನು? ಮೂಲವಾಗಿ ಯೋಗ ಅಂತಂದ್ರೆ ಏನು? ಯೋಗ ಅಂತಂದ್ರೆ ಅತಿ ಸರಳವಾಗಿ ತಿಳ್ಕೊಬೇಕಂತಂದ್ರೆ ನಮ್ಮ ಮನಸ್ಸಿನ ಏರಿಳಿತಗಳನ್ನ ಹತೋಟಿಗೆ ತರೋದು, ಮನಸ್ಸನ್ನ ಶಾಂತಗೊಳಿಸೋದು, ಮನಸ್ಸನ್ನ ಶಾಂತಗೊಳಿಸೋದು, ಮನಸ್ಸನ್ನ ಶಾಂತಗೊಳಿಸೋದು ಇಷ್ಟ ಸಿಂಪಲ್ ಕೆಲಸ ಇದೆ. ಆ ಮನಸ್ಸು ಶಾಂತ ಆಗ್ಬೇಕಂತಂದ್ರೆ ನಾವ್ ಏನ್ ಮಾಡ್ಬೇಕು? ಮನಸ್ಸು ಒಂದೇ ಸತಿ ನಾವು ಶಾಂತ ಆಗ್ಬೇಕಂತಂದ್ರೆ ಶಾಂತ ಆಗಂಗಿಲ್ಲ. ಆ ಚಂಚಲ ಬಹಳ ಇರ್ತದೆ. ಆ ಚಂಚಲವಾದಂತ ಮನಸ್ಸನ್ನ ನಿಗ್ರಹಗೊಳಿಸೋದೇ ಯೋಗ. ಈಗ ನಾವ್ ಇಲ್ಲಿ ಕೂತಿರ್ತೀವಿ, ನಾವ್ ಏನೇನೋ ವಿಚಾರ ಮಾಡ್ತೀವಿ. ಇದು ಕಾರ್ಯಕ್ರಮ ಮುಗಿದ್ಬೇಕು, ನಾ ಏನು ಮಾಡ್ಬೇಕು, ಅಲ್ಲಿ ಹೋಗ್ಬೇಕು, ಮನೆಗೆ ಹೋಗ್ಬೇಕು, ಹೊರಗೆ ಹೋಗ್ಬೇಕು, ನೂರೆಂಟು ವಿಚಾರಗಳು ತಲೆಯಲ್ಲಿ ಓಡ್ತಿರ್ತವೆ. ಯಾವುದರಲ್ಲಿಯೂ ಒಂದು ನಮ್ಮ ಗಮನ ಏಕಾಗ್ರವಾಗಿ ಇರೋದಿಲ್ಲ. ಸೊ ಹಾಗಾಗಿ ಈ ಒಂದು ಮನಸ್ಸನ್ನ ನಿಗ್ರಹ ಮಾಡಲಿಕ್ಕೆ ಏನು ಹಲವಾರು ಮಾರ್ಗಗಳನ್ನು ಹೇಳಿದ್ದಾರೆ ಯೋಗದಲ್ಲಿ. ಅದರಲ್ಲಿ ಪತಂಜಲಿಯವರು ಬಹಳ ಸಾವಿರಾರು ವರ್ಷಗಳ ಹಿಂದೆ ಅವರು ಕೆಲವೊಂದು ಸೂತ್ರಗಳನ್ನ ಬರೆದಿಟ್ಟು ಹೋಗಿದ್ದಾರೆ. ಆ ಸೂತ್ರಗಳಲ್ಲಿ ಬರೀ 196 ಸೂತ್ರಗಳಲ್ಲಿ ಪ್ರಾರಂಭದಿಂದ ಕೊನೆಯವರೆಗೆ, ಸಮಾಧಿವರೆಗೆ, ಯಮ ನಿಯಮದಿಂದ ಸಮಾಧಿವರೆಗೆ ಹೇಗಿರ್ಬೇಕು, ನಾವು ಯಾವ್ಯಾವ ಹೆಜ್ಜೆ ತುಳಿಬೇಕು ಅಂತ ಅನ್ನೋದ್ರ ಬಗ್ಗೆ ಯಾವ್ಯಾವ ಮಾರ್ಗದಲ್ಲಿ ನಾವು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಅದರಲ್ಲಿ ಸವಿಸ್ತಾರವಾಗಿ ಹೇಳ್ತಾ ಹೋಗಿದ್ದಾರೆ. ಸೊ ಮನಸ್ಸನ್ನ ನಿಗ್ರಹ ಮಾಡ್ಬೇಕಂತಂದ್ರೆ ನಾವು ಏನೇನ್ ಮಾಡ್ಬೇಕು? ಅವ್ರು ಮೂಲವಾಗಿ ಹೇಳೋದು, ನಾವು ಆಸನ ಮಾಡ್ತೀವಿ, ಆಸನಕ್ಕಿಂತ ಮುಂಚೆ ಬರೋದು ಯಮ ಮತ್ತು ನಿಯಮ. ಯಮ ನಿಯಮ ಅಷ್ಟಾಂಗ ಯೋಗ ಅಂತ ಹೇಳ್ತಾರೆ. ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣ ಧ್ಯಾನ ಸಮಾಧಿ, ಈ 8 ಮಾರ್ಗಗಳನ್ನ, 8 ಹೆಜ್ಜೆಗಳನ್ನ ನಾವು ಇಟ್ಕೊಂತ ಇಟ್ಕೊಂತ ಸಮಾಧಿಗೆ ತಲುಪಲಿಕ್ಕೆ ಸಾಧ್ಯ ಆಗ್ತದೆ. ಸಮಾಧಿ ಅಂತಂದ್ರೆ ಬ್ರಹ್ಮಜ್ಞಾನ. ಆ ಬ್ರಹ್ಮಜ್ಞಾನ ಪಡಿಲಿಕ್ಕೆ ಸಾಧ್ಯ ಆಗಬೇಕು ಅಂತಂದ್ರೆ ನಾವೇನ್ ಮಾಡ್ಬೇಕ್ರಿ? ಮೊದಲು ಆಸನ ಮಾಡೋದಷ್ಟೇ ಯೋಗ ಅಲ್ಲ, ಮೊದಲು ನಾವು ಯಮ ಮತ್ತು ನಿಯಮಗಳನ್ನ ಪಾಲನೆ ಮಾಡಬೇಕು. ಆ ಯಮ ನಿಯಮದಲ್ಲಿ ಏನ್ ಹೇಳ್ತಾರೆ? ಸತ್ಯ, ಅಸ್ಥೇಯ, ಅಪರಿಗ್ರಹ, ಈ ಒಂದು ಶೌಚ, ಸಂತೋಷ, ಇವುಗಳನ್ನ ಹೇಳ್ತಾ ಹೋಗ್ತಾರೆ. ಈ ಯಮದಲ್ಲಿ, ಯಮ ಮತ್ತು ನಿಯಮದಲ್ಲಿ ನಾವು ಹೇಗಿರಬೇಕು, ನಾವು ಯಾವ ರೀತಿ ಇದ್ರೆ ನಾವು ಮುಂದಿನ ಆಸನವನ್ನ ಮಾಡಲಿಕ್ಕೆ ಅರ್ಹರಾಗ್ತೀವಿ ಅನ್ನೋದ್ರ ಬಗ್ಗೆ ಯಮ ಮತ್ತು ನಿಯಮಗಳಲ್ಲಿ ಹೇಳ್ತಾರೆ. ಆ ಯಮ ನಿಯಮಗಳಲ್ಲಿ ಮತ್ತೇನಿಲ್ಲ, ನಾವು ಸಿಂಪಲ್ ಆಗಿ ಈ ಬಸವಣ್ಣವರ ವಚನದಲ್ಲಿ ಹೇಳ್ತಾರಲ್ಲ, ಕಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಸೊ ಅಲ್ಲಿ ಹೇಳಿರೋದು ಅದೇ. ಸೊ ನಾವು ಮತ್ತೊಬ್ಬರಿಗೆ ಹಿಂಸೆ ಮಾಡಬಾರ್ದು, ಅಹಿಂಸೆ, ಸತ್ಯವನ್ನ ನುಡಿಬೇಕು. ಸತ್ಯ ಅಂತಂದ್ರೆ ಇದ್ದದ್ದನ್ನ ಬಿಟ್ಟು ಮತ್ತೆ ಬೇರೆ ಯಾವುದೇ ವಿಷಯವನ್ನ ನಾವು ನುಡಿಬಾರದು. ಅಹಿಂಸೆ, ಸತ್ಯ, ಅಪರಿಗ್ರಹ ಅಂತಂದ್ರೆ ಕಳತನ ಮಾಡಬಾರ್ದು, ಕಳಬೇಡ, ಅದನ್ನೇ ಹೇಳಿದ್ದಾರೆ. ಸೊ ಕಳತನ ಅಂತಂದ್ರೆ ನಾವು ಬರೀ ಒಂದು ವಸ್ತುವನ್ನ ಕಳತನ ಮಾಡೋದಲ್ಲ ಅಷ್ಟೇ ಅಲ್ಲ, ಮತ್ತೊಬ್ಬರ ಒಂದು ವಿಚಾರಗಳನ್ನು ಸಹಿತ ಕಳತನ ಮಾಡಬಾರ್ದು. ಹಿಂಸೆ ಅಂತಂದ್ರೆ ಬರೀ ನಾವು ಚಾಕುದಿಂದ ಚುಚ್ಚಿ ಮತ್ತೊಬ್ಬರಿಗೆ ಹಿಂಸೆ ಮಾಡೋದಂತಲ್ಲ, ನಮ್ಮ ಮಾತುಗಳಿಂದ ಮತ್ತೊಬ್ಬರಿಗೆ ಹಿಂಸೆ ಆದ್ರೂ ಸಹಿತ ಅದು ಹಿಂಸೆನೆ. ಸೊ ಅದನ್ನೂ ಸಹಿತ ನಾವು ಮಾಡಬಾರ್ದು ಅನ್ನೋದನ್ನ ಮೊದಲನೇ ಎರಡು ಇದರಲ್ಲಿ ಯಮ ಮತ್ತು ನಿಯಮಗಳಲ್ಲಿ ಹೇಳ್ತಾ ಹೋಗ್ತಾರೆ.
ಅಲ್ಲಿ ಶೌಚ ಸಂತೋಷ ನಿಯಮಗಳಲ್ಲಿ ಹೇಳ್ತಾರೆ. ಶೌಚ ಮತ್ತು ಸಂತೋಷ. ಶೌಚ ಅಂತಂದ್ರೆ ಏನ್ರಿ? ಬರೀ ನಾವು ಹೊರಗಡೆ ಅಷ್ಟೇ ಅಲ್ಲ, ಬಹಿರ್ ಶೌಚ ಮತ್ತು ಅಂತರ್ ಶೌಚ ಅಂತ ಹೇಳ್ತಾರೆ. ಬಹಿರ್ ಶೌಚ ಅಂತಂದ್ರೆ ನಾವು ದಿನಾಲು ಎದ್ದು ಸ್ನಾನ ಮಾಡಬೇಕು, ದೇಹವನ್ನ ಶುದ್ಧೀಕರಣವಾಗಿ ಇಟ್ಕೋಬೇಕು, ಚಲೋ ಚಲೋ ಸ್ವಚ್ಛವಾದಂಥ ಬಟ್ಟೆಗಳನ್ನ ಹಾಕೋಬೇಕು, ಚಂದಾಗಿರ್ಬೇಕು. ಇದು ಶೌಚ ಅಂತಂದು ಹೇಳ್ತೀವಿ, ಬಹಿರ್ ಶೌಚ. ಇನ್ನು ಅಂತರ್ ಶೌಚ ಇರ್ಬೇಕು ನಮ್ಮಲ್ಲಿ. ಅಂತರ್ ಶೌಚ ಅಂದ್ರೆ ಏನು? ಮನಸ್ಸನ್ನ ಶುದ್ಧವಾಗಿಟ್ಕೋಬೇಕು. ನಾವು ಯಾವುದೇ ಕೆಟ್ಟ ಕೆಲಸ ಮಾಡಬಾರ್ದು, ತಿಳಿದು ತಿಳಿದು ಕೆಟ್ಟ ಕೆಲಸ ಮಾಡಬಾರ್ದು. ಇದು ಅಂತರ್ ಶೌಚ. ಇದು ಒಂದೇ. ಬಹಿರ್ ಶೌಚ ಅಂತಂದ್ರೆ ಹೊರಗಡೆ ದೇಹದ ಶುದ್ಧೀಕರಣ. ಇದೇ ರೀತಿ ಈ ಯಮ ಮತ್ತು ನಿಯಮಗಳನ್ನ ನಾವು ಪಾಲನೆ ಕರೆಕ್ಟಾಗಿ ಮಾಡಿದಾಗ ಮಾತ್ರ ನಾವು ಆಸನವನ್ನ ಮಾಡಲಿಕ್ಕೆ ಅರ್ಹರಾಗ್ತೀವಿ. ಆಸನ ಅಂತಂದ್ರೆ ಏನು? ನೀವು ಕುಳಿತಿದ್ದೀರಲ್ಲ, ಇದು ಒಂದು ಆಸನ, ಭಂಗಿ. ಸೊ ಆಸನಗಳಿಂದ ನಮ್ಗೇನಾಗತ್ತೆ? ಆಸನ ಯಾಕೆ ಮಾಡಬೇಕು ಅಂತಂದ್ರೆ ನಮ್ಮ ದೇಹವನ್ನ ಮೊದಲು ಸದೃಢವಾಗಿಟ್ಕೋಬೇಕು. ಆವಾಗ ನಿಮ್ಮ ಮನಸ್ಸನ್ನ ನಾವು ನಮ್ಮ ಮನಸ್ಸನ್ನ ನಿಗ್ರಹ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈಗ ನಮ್ಗೆ ಅರ್ಧ ಗಂಟೆ ಕೂತ್ಕೊಂಡು ಇಲ್ಲಿ ಪ್ರವಚನ ಕೇಳಕ್ ಆಗ್ಲಿಲ್ಲ ಅಂತಂದ್ರೆ, ಬೆನ್ನು ನೋಯ್ತದೆ, ಕಾಲು ನೋಯ್ತದೆ ಅಂತಂದ್ರೆ ನಮ್ಮ ದೇಹ ನಮ್ಗೆ ಸಹಕಾರ ಕೊಡ್ತಾ ಇಲ್ಲ. ಅವಾಗ ನಮ್ಮ ಮನಸ್ಸು ಚಂಚಲ ಆಗ್ತದೆ. ಸೊ ಅದಕ್ಕೆ ನಾವು ದೇಹವನ್ನ ಆರೋಗ್ಯಯುತವಾಗಿಟ್ಕೊಳ್ಳಿಕ್ಕೆ ಆಸನಗಳನ್ನ ಮಾಡ್ಕೋಬೇಕು. ಆಸನಗಳನ್ನ ಹೆಂಗೆ ಮಾಡಬೇಕು? ಅದನ್ನ ಅತೀ ನಿಧಾನವಾಗಿ ಸರಳವಾಗಿ ಗುರುವಿನ ಮುಖಾಂತರ ತಿಳ್ಕೊಂಡು ಹಲವಾರು ಆಸನಗಳಿದಾವೆ. ಬರೀ ಕುಳಿತುಕೊಳ್ಳೋದು, ನಾವು ಪದ್ಮಾಸನ, ಹಲವಾರು ಆಸನಗಳಿದಾವೆ. ಆ ಆಸನಗಳನ್ನ ನಾವು ಕಲ್ಕೊಂಡು ನಾವು ಮಾಡ್ತಾ ಬಂದಲ್ಲಿ ನಮ್ಮ ದೇಹದ ಆರೋಗ್ಯ ಸರಿಯಾಗಿ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಇದಾದ ಮೇಲೆ ಆಸನ ಕೊನೆಯ ಸ್ಥಿತಿ ಹೆಂಗಿರಬೇಕು ಅಂತ ಹೇಳ್ತಾರೆ. ಸ್ಥಿರಂ ಸುಖಂ ಆಸನಂ. ಯಾವುದೇ ಆಸನದ ಕೊನೆಯ ಸ್ಥಿತಿಯಲ್ಲಿ ನಾವು ಕೂತಾಗ ನಮ್ಗೆ ಯಾವುದೇ ತರಹದ ನೋವುಗಳಿರಬಾರ್ದು. ನಾವಿಲ್ಲಿ ಶಿರಸಾಸನ ಮಾಡ್ತೀನಿ ಅಂತಂದ್ರೂ ಕೂಡ ಆ ಕೊನೆಯ ಸ್ಥಿತಿ ತಲುಪಿದ ಮೇಲೆ ಅಲ್ಗಾಡಬಾರ್ದು ಅಥವಾ ನೋವು ಬರಬಾರ್ದು ನಮಗೆ. ಸೊ ಆ ಸ್ಥಿತಿಯನ್ನ ಸ್ಥಿರಂ ಸುಖಂ ಆಸನಂ ಅಂತ ಹೇಳ್ತಾರೆ. ಸೊ ಆ ಒಂದು ಹಂತಕ್ಕೆ ನಾವು ಮುಟ್ಟಿದಾಗ ನಾವು ಪ್ರಾಣಾಯಾಮವನ್ನ ಮಾಡಲಿಕ್ಕೆ ಅರ್ಹರಾಗ್ತೀವಿ, ಪತಂಜಲಿ ಅವರು ಹೇಳೋದು. ಸೊ ಪ್ರಾಣಾಯಾಮ ಅಂತಂದ್ರೆ ಏನು? ಪ್ರಾಣಾಯಾಮ ಅಂತಂದ್ರೆ ಉಸಿರಾಟದ ನಿಗ್ರಹ ಮಾಡೋದು. ಉಸಿರಾಟದ ನಿಗ್ರಹ ಅಂತ ನಾವು ನಿಮಿಷಕ್ಕೆ ಎಷ್ಟು ಸತಿ ಉಸಿರಾಟ ಮಾಡ್ತೇವ್ರಿ?
14ರಿಂದ 20 ಬಾರಿ ಉಸಿರಾಟ ಮಾಡ್ತೀವಿ. ಸೊ ನಾವು ಯಾವಾಗ ಓಡ್ತೀವಿ ಅವಾಗ ಏನಾಗ್ತದೆ? ಉಸಿರಾಟದ ಗತಿ ಹೆಚ್ಚಾಗ್ತದೆ. ಉಸಿರಾಟದ ಗತಿ ಎಷ್ಟಾಗ್ತದೆ? 25-30 ಆಗ್ತದೆ. ಯಾವಾಗ ಸುಮ್ಮನೆ ಕೂತ್ಕೊಳ್ತೀವಿ, ಯಾಕ ಅವಾಗ ಓಡ್ತೀವಲ್ಲ, ನಮ್ಮ ದೇಹಕ್ಕೆ ಆಮ್ಲಜನಕದ ಅವಶ್ಯಕತೆ ಹೆಚ್ಚಾಗ್ತದೆ, ನಾವು ಆಮ್ಲಜನಕವನ್ನ ಹೆಚ್ಚು ಕೊಡ್ಬೇಕಾಗ್ತದೆ. ಆವಾಗ ಉಸಿರಾಟ ಜಾಸ್ತಿ ಆಗ್ತದೆ. ಯಾವಾಗ ನಾವು ಉಸಿರಾಟವನ್ನ ಕಡಿಮೆ ಮಾಡ್ತೀವಿ? ಸುಮ್ಮನೆ ಕೂತಾಗ, ಶಾಂತವಾಗಿ ಕೂತಾಗ, ಆರಾಮಾಗಿ ಮಲ್ಕೊಂಡಾಗ ಉಸಿರಾಟದ ಗತಿ ಕಡಿಮೆ ಆಗ್ತದೆ. ಆಮೆಯ ಆಯಸ್ಸು ಎಷ್ಟಿದೆ ರೀ? 150. ನಾಯಿ ಆಯಸ್ಸು 10ರಿಂದ 15 ವರ್ಷ. ಮನುಷ್ಯನ ಆಯಸ್ಸು 50ರಿಂದ 100 ವರ್ಷ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಉಸಿರಾಟವನ್ನ ನಾವು ಯಾವಾಗ ಹೆಚ್ಚು ಹೆಚ್ಚು ಮಾಡ್ತಾ ಹೋಗ್ತೀವೋ ಆವಾಗ ನಮ್ಮ ಆಯಸ್ಸು ಕಡಿಮೆ ಆಗ್ತದೆ. ನಾವು ಉಸಿರಾಟ ಕಡಿಮೆ ಯಾವಾಗ ಮಾಡ್ತೀವೋ ಆವಾಗ ನಮ್ಮ ಆಯಸ್ಸು ಜಾಸ್ತಿ ಆಗ್ತದೆ. ಈ ಪ್ರಾಣಾಯಾಮ ಏನು ಮಾಡ್ತದೆ ಅಂತಂದ್ರೆ, ಪ್ರಾಣಾಯಾಮ ನಮ್ಮ ಮನಸ್ಸನ್ನ ನಿಗ್ರಹ ಮಾಡ್ಲಿಕ್ಕೆ ಸಹಾಯ ಮಾಡ್ತದೆ, ನಮ್ಮ ಆರೋಗ್ಯವನ್ನ, ಆಯಸ್ಸನ್ನ ಹೆಚ್ಚು ಮಾಡ್ಲಿಕ್ಕೆ ಸಹಾಯ ಮಾಡ್ತದೆ. ಸೊ ಪ್ರಾಣಾಯಾಮ ಅಂತಂದ್ರೆ ಏನ್ರಿ? ಉಸಿರಾಟದ ನಿಗ್ರಹ ಮಾಡ್ಕೊಳ್ಳೋದು. ಛಲೇ ವಾತೆ ಛಲಂ ಚಿತ್ತಂ ನಿಶ್ಚಲೇ ನಿಶ್ಚಲಂ ಭವೇತ್. ಯಾವಾಗ ನಮ್ಮ ಉಸಿರಾಟದ ಗತಿ ಹೆಚ್ಚಾಗ್ತದೆ ಆವಾಗ ನಮ್ಮ ಮನಸ್ಸಿನ ಚಂಚಲತೆ ಹೆಚ್ಚಾಗ್ತದೆ. ಯಾವಾಗ ನಾವು ಉಸಿರಾಟವನ್ನ ನಿಗ್ರಹದಲ್ಲಿಡ್ತೀವಿ ಆವಾಗ ನಮ್ಮ ಮನಸ್ಸು ಸಹಿತ ನಿಗ್ರಹದಲ್ಲಿ ಬರ್ತದೆ. ಈಗ ಎಷ್ಟೋ ಜನ ಬಂದಿರ್ತೀರಿ ಆಸ್ಪತ್ರೆಗೆ, ಸರ್ ನಾವು ಏನ್ ಮಾಡಿದ್ರು ನನ್ನ ಟೆನ್ಷನ್ ಕಡಿಮೆ ಆಗ್ತಾ ಇಲ್ರಿ, ಏನ್ ಮಾಡ್ಬೇಕು? ಏನೇನೋ ವಿಚಾರ ಬರ್ತಿರ್ತವೆ, ಕೂತಾಗೂ ಬರ್ತಾವ, ಮಲ್ಕೊಂಡಾಗೂ ಬರ್ತಾವ, ಸುಮ್ಮನೆ ಖಾಲಿ ಕೂತ್ಕೊಂಡಾಗೂ ಏನಾದ್ರು ಕೆಟ್ಟ ಕೆಟ್ಟ ವಿಚಾರಗಳು ಬರ್ತಾವ, ನಕಾರಾತ್ಮಕ ವಿಷಯಗಳು ತಲೆಯಲ್ಲಿ ಬರ್ತಿರ್ತಾವ. ಅಂತ ಸಮಯದಲ್ಲಿ ಈ ಪ್ರಾಣಾಯಾಮಗಳು ಬಹಳ ನಿಮ್ಗೆ ಅನುಕೂಲ ಆಗ್ತದೆ. ಪ್ರಾಣಾಯಾಮ ಏನ್ ಮಾಡ್ತದೆ ಅಂತಂದ್ರೆ ಈ ಚಂಚಲತೆಯನ್ನ ಆಟೋಮೆಟಿಕಲಿ ಕಡಿಮೆ ಮಾಡ್ತದೆ. ಚಂಚಲತೆನ ಹೆಂಗ್ ಕಡಿಮೆ ಮಾಡ್ತದೆ ಅಂದ್ರೆ ನೀವು ಪ್ರಾಣಾಯಾಮಗಳನ್ನ, ಅದರಲ್ಲಿ ಹಲವಾರು ಪ್ರಾಣಾಯಾಮಗಳು ಬರ್ತಾವೆ. ಅದರಲ್ಲಿ ನಾಡಿ ಶೋಧನ ಪ್ರಾಣಾಯಾಮ, ಕಪಾಲಭಾತಿ, ಭಸ್ತ್ರಿಕಾ, ಭ್ರಾಮರಿ, ಹಲವಾರು ಪ್ರಾಣಾಯಾಮಗಳು ಬರ್ತವೆ. ಈ ಪ್ರಾಣಾಯಾಮಗಳನ್ನ ಬೇರೆ ಬೇರೆ ರೋಗಕ್ಕೂ ಸಹಿತ ನಾವು ಈ ಇಂತಿಂತ ಪ್ರಾಣಾಯಾಮ ಮಾಡ್ರಿ ಅಂತ ಹೇಳ್ತೀವಿ. ಸೊ ಆ ಪ್ರಾಣಾಯಾಮಗಳಲ್ಲಿ ನೀವು ಯಾವುದೇ ಪ್ರಾಣಾಯಾಮ ಮಾಡ್ರಿ, ಆ ಪ್ರಾಣಾಯಾಮದ ಮೂಲ ಉದ್ದೇಶ ನಿಮ್ಮ ಮನಸ್ಸನ್ನ ನಿಗ್ರಹದಲ್ಲಿ ಇಡೋದು. ಮನಸ್ಸನ್ನ ನಿಗ್ರಹದಲ್ಲಿ ಇಡ್ಲಿಕ್ಕೆ ಅದು ಸಹಾಯ ಮಾಡ್ತದೆ. ಸೊ ಅದಕ್ಕೆ ಆ ಪ್ರಾಣಾಯಾಮಗಳನ್ನ ನೀವು ಪ್ರತಿದಿನ ನೀವು ಅದನ್ನ ಅಭ್ಯಾಸ ಮಾಡ್ತಾ ಹೋದ್ರೆ ನಿಮ್ಮ ಮನಸ್ಸಿನ ನಿಗ್ರಹ ಮಾಡಲಿಕ್ಕೆ ಸಹಾಯ ಆಗ್ತದೆ. ಸೊ ಮನಸ್ಸಿನ ನಿಗ್ರಹ ಆಯಿತು ಅಂತಂದ್ರೆ ನೀವು ಮುಂದಿನ ಸ್ಟೆಪ್ಗೆ ಹೋಗ್ಲಿಕ್ಕೆ ಅರ್ಹರಾಗ್ತೀರಿ. ಮುಂದಿನ ಸ್ಟೆಪ್ ಯಾವುದು? ಪ್ರಾಣಾಯಾಮ ಆಯಿತು, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಸಮಾಧಿ ಅಂತಂದ್ರೆ ಮತ್ತೇನು ಅಲ್ಲ, ಬ್ರಹ್ಮಜ್ಞಾನ. ಆ ಪ್ರಾಣಾಯಾಮ ಆಯಿತು, ಯಮ ನಿಯಮ, ಆಸನ, ಪ್ರಾಣಾಯಾಮ, ಧಾರಣ. ಧಾರಣ ಅಂತಂದ್ರೆ ನಿಮ್ಮನ್ನ ನೀವು ನೋಡ್ಕೊಳ್ಳೋದು. ಧಾರಣ, ಧ್ಯಾನ, ಸಮಾಧಿ, ನಿಮ್ಮನ್ನ ನೀವು ಅರಿತುಕೊಳ್ಳೋದು. ಆವಾಗ ಸ್ವಾಧ್ಯಾಯ, ಇದರಲ್ಲಿ ನಾವು ತೊಡಗಿಕೊಳ್ಳಬೇಕಾಗ್ತದೆ. ಸೊ ಅದಾದ ನಂತರ ಬರೋದು ಇದು ಪ್ರತ್ಯಾಹಾರ. ಪ್ರತ್ಯಾಹಾರದಲ್ಲಿ ನಿಮ್ಗೆ ಜ್ಯೋತಿ ತ್ರಾಟಕ ಅಥವಾ ಸೂರ್ಯ ತ್ರಾಟಕ ಅಥವಾ ನಕ್ಷತ್ರ ತ್ರಾಟಕ ಅಂತಂದು ಬರ್ತದೆ ಯೋಗದಲ್ಲಿ. ಸೊ ಆ ತ್ರಾಟಕ ಏನ್ ಹೇಳ್ತದೆ ಅಂತಂದ್ರೆ, ಒಂದೇ ವಸ್ತುವಿನಲ್ಲಿ ನೀವು ವಸ್ತುವನ್ನ ಗಮನಿಸೋದು, ಅದರ ಬಗ್ಗೆ ತಿಳ್ಕೊಳ್ಳೋದು, ಅದನ್ನ ಕುರಿತು ನೀವು ಸತತವಾಗಿ ಅಭ್ಯಾಸ ಮಾಡೋದು. ನಾವು ಜ್ಯೋತಿ ತ್ರಾಟಕ ಅಂತ ಮಾಡ್ತೀವಿ ಯೋಗದಲ್ಲಿ. ಯೋಗದಲ್ಲಿ ಜ್ಯೋತಿ ತ್ರಾಟಕ ಅಂತಂದ್ರೆ ಒಂದು ಜ್ಯೋತಿಯನ್ನ ಹಚ್ಚಿಟ್ಟು ಅದನ್ನೇ ನೋಡ್ತಾ ಹೋಗೋದು. ಆವಾಗ ನಿಮ್ಮ ಏಕಾಗ್ರತೆಯನ್ನ ಹೆಚ್ಚು ಮಾಡಲಿಕ್ಕೆ ಅದು ಸಹಾಯ ಮಾಡ್ತದೆ. ಸೊ ಹಾಗಾಗಿ ಈ ಪ್ರತ್ಯಾಹಾರ, ಧಾರಣ, ಧ್ಯಾನ, ಧ್ಯಾನ ಅಂತಂದ್ರೆ ನಿಮ್ಮನ್ನ ನೀವು ಅರ್ಥಕೊಳ್ಳೋದು, ದೇವರನ್ನ ಅರ್ಥಕೊಳ್ಳೋದು, ನಿಮ್ಮ ಮನಸ್ಸನ್ನ ಅರ್ಥಕೊಳ್ಳೋದು, ನೀವು ಯಾರು ಅನ್ನೋದು ನೀವು ಅರ್ಥಕೊಳ್ಳೋದು. ಇದಾದ ಮೇಲೆ ಬರೋದು ಸಮಾಧಿ. ಸಮಾಧಿಯಲ್ಲಿ ಎರಡು ಥರ ಬರ್ತವೆ, ಸಬೀಜ ಸಮಾಧಿ ಮತ್ತೆ ನಿರ್ಬೀಜ ಸಮಾಧಿ ಅಂತ. ಸಬೀಜ ಸಮಾಧಿ ಅಂದ್ರೆ ಒಂದು ಸ್ವಲ್ಪ ಏನೋ ಉಳ್ಕೊಂಡಿರ್ತದೆ, ನೀವೆಲ್ಲಿದ್ದೀರಿ, ನೀವು ಏನ, ನೀವು ಯಾರು ಅನ್ನೋದು ಉಳ್ಕೊಂಡಿರ್ತದೆ. ನಿರ್ಬೀಜ ಸಮಾಧಿ ಅಂತಂದ್ರೆ ನೀವು ಯಾರು ಅನ್ನೋದು ನಿಮಗೆ, ನಮಗೂ ಅರ್ಥ ಆಗಲ್ಲ, ನಿಮಗೂ ಅರ್ಥ ಆಗಲ್ಲ. ಸೊ ಆವಾಗ ನಾವು ಅಂದ್ರೆ ಏನು, ನಮ್ಮ ಆತ್ಮ ದೇವರಲ್ಲಿ ಒಂದಾಗುವಂತ ಹಂತ, ಅದನ್ನ ನಿರ್ಬೀಜ ಸಮಾಧಿ ಅಂತ ಹೇಳ್ತೇವೆ. ಸೊ ಈ ರೀತಿಯಾಗಿ ಈ ಯೋಗದಲ್ಲಿ ಈ ಹಲವಾರು ಮಾರ್ಗಗಳನ್ನ ಹೇಳ್ತಾ ಹೋಗಿದ್ದಾರೆ. ಅದರಲ್ಲಿ ಪತಂಜಲಿಯವರು ಈ 8 ಹಂತಗಳಲ್ಲಿ ಈ ಯೋಗವನ್ನ ಹೇಳ್ತಾ ಹೋಗ್ತಾರೆ. ಸೊ ಇದನ್ನ ನಾವು ಅರ್ಥಕೊಂಡು ಮುಂದೆ ನಾವು ಬ್ರಹ್ಮಜ್ಞಾನ ಪಡೀಲಿಕ್ಕೆ ಈ ಅಷ್ಟಾಂಗ ಯೋಗದಲ್ಲಿ ಇದೊಂದು ಸೂತ್ರಗಳಲ್ಲಿ ಹೇಳ್ತಾ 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 ಹೋಗಿದ್ದಾರೆ, ಬಹಳಷ್ಟು ಸರಳವಾಗಿ ಹೇಳ್ತಾ ಹೋಗಿದ್ದಾರೆ. ಅದನ್ನ ನಾವು ಅರ್ಥಕೋಬೇಕು. ಅದರಲ್ಲೇ ಈ ಯಮ ಮತ್ತು ನಿಯಮದಲ್ಲಿ ಪ್ರಾರಂಭದಲ್ಲಿ ನಾನೇನು ಹೇಳಿದೆ, ಅದರಲ್ಲಿ ನಾವು ಆಹಾರವನ್ನು ಹೇಗೆ ಸೇವನೆ ಮಾಡಬೇಕು ಅನ್ನೋದನ್ನ ಸಹಿತ ಹೇಳಿದ್ದಾರೆ. ಅದು ಯಾವ ರೀತಿ ಇರಬೇಕು ಅಂತಂದ್ರೆ ನಮ್ಮ ಮನಸ್ಸು ನಾವು ಏನನ್ನ ತಿಂತೀವಿ ಅನ್ನೋದ್ರ ಮೇಲೂ ಅವಲಂಬನ ಆಗಿರ್ತದೆ.
ಆಹಾರದಲ್ಲಿ ಮೂರು ಪ್ರಕಾರಗಳು: ಸಾತ್ವಿಕ ಆಹಾರ, ರಾಜಸಿಕ ಆಹಾರ, ತಾಮಸಿಕ ಆಹಾರ ಅಂತ ಹೇಳ್ತಾರೆ. ಸೊ ಈ ಆಹಾರಗಳಲ್ಲಿ ಸಾತ್ವಿಕ ಆಹಾರ ಅಂತಂದ್ರೆ ನಿಮ್ಮ ಮನಸ್ಸನ್ನ ಶಾಂತಗೊಳಿಸುವಂತ, ಸಮಾಧಾನಗೊಳಿಸುವಂತ ಆಹಾರಗಳು. ರಾಜಸಿಕ ಆಹಾರ ಅಂತಂದ್ರೆ ರಾಜರು ತಿನ್ನುವಂಥದ್ದು ಅತಿ ಖಾರ, ಅತಿ ಎಣ್ಣೆ, ಎಲ್ಲಾ ಮೃಷ್ಟಾನ್ನ ಭೋಜನಗಳನ್ನ ಸೇವನೆ ಮಾಡೋದು. ಇನ್ನ ತಾಮಸಿಕ ಆಹಾರ ಅಂತಂದ್ರೆ ಇವತ್ತು ಮಾಡಿ ನಾಳೆ ತಿನ್ನೋದು, ಇವತ್ತು ಮಾಡಿ ನಾಳೆ ತಿನ್ನೋದು, ನಾಳೆ ತಿನ್ನೋದು, ಆ ರೀತಿ ಆಹಾರಗಳು ಈಗೆಲ್ಲ ಬಂದಿದಾವಲ್ಲ ಫಾಸ್ಟ್ ಫುಡ್, ಪ್ಯಾಕ್ ಮಾಡ್ತಿರ್ತಾರೆ, ನಾವು ತಿಂಗಳ ಗಟ್ಟಲೆ ಇಟ್ಟು ತಿಂತೀವಿ. ಸೊ ಅವೆಲ್ಲ ತಾಮಸಿಕ ಆಹಾರಗಳಲ್ಲಿ ಬರ್ತವೆ. ಸೊ ಸಾತ್ವಿಕ ಆಹಾರ ಅಂತಂದ್ರೆ ನಿಮ್ಮ ಮನಸ್ಸಿಗೆ ಹಿತವಾಗಿರುವಂತಹ ಆಹಾರಗಳನ್ನ ನಾವು ಸೇವನೆ ಮಾಡಬೇಕು. ಆ ಆಹಾರಗಳನ್ನ ನಾವು ಸೇವನೆ ಮಾಡಿದರೆ ನಮ್ಮ ಮನಸ್ಸು ಕೂಡ ಸಾತ್ವಿಕತೆಯಲ್ಲಿರ್ತದೆ. ನಮ್ಮ ಮನಸ್ಸು ಸಾತ್ವಿಕತೆಯಲ್ಲಿದ್ದರೆ ನಾವು ಅದಕ್ಕೆ ಯೋಗವನ್ನ ಮಾಡಲಿಕ್ಕೆ ನಾವು ಅರ್ಹರಾಗ್ತೀವಿ ಅಂತ ಹೇಳ್ತಾರೆ. ಸೊ ಹಲವಾರು ವಿಷಯಗಳನ್ನ ಇದೇ ರೀತಿ ಆಹಾರದ ಬಗ್ಗೆ ಕುರಿತು ಸಹಿತ ಹೇಳಿದ್ದಾರೆ. ಅದರ ಜೊತೆಗೆ ನಾವು ಯಾವ ರೀತಿ ಇರಬೇಕು, ಯಾವ ರೀತಿ ನಾವು ಪ್ರತಿ ಹಂತದಲ್ಲಿ ಯಾವ ರೀತಿ ಹೋಗಬೇಕು ಅನ್ನೋದ್ರ ಬಗ್ಗೆನೂ ಯೋಗ ಪತಂಜಲಿ ಮಹರ್ಷಿಗಳು ಯೋಗ ಅಷ್ಟಾಂಗ ಯೋಗದಲ್ಲಿ ಹೇಳ್ತಾ ಹೋಗಿದ್ದಾರೆ. ಇಷ್ಟು ಹೇಳಿ ಒಂದು ಅವಕಾಶ ಮಾಡಿಕೊಟ್ಟದಕ್ಕೆ ಅಪ್ಪ ಅವರಿಗೆ ನಾನು ನಮಸ್ಕರಿಸುತ್ತಾ ಧನ್ಯವಾದಗಳು.